ಇಂದು ಸೆಪ್ಟೆಂಬರ್ ಒಂಬತ್ತನೆಯ ತಾರೀಕು. ಇಲ್ಲಿ ಟುಡೇ is ours ಈ ಪುಸ್ತಕದಲ್ಲಿ ಈ ತಾರೀಖಿನ ಇರುವ ಬರಹ ಶಿರೋನಾಮೆ Action versus words. Action versus words. While riding home in a taxi one rainy day, a young woman noticed a frail old lady standing in the downpour, waiting for a bus. Acting on a sudden impulse, the young woman stopped the taxi and offered the old lady a lift to her destination, which turned out to be quite a distance away. Without mentioning the inconvenience, the young woman had her elderly passenger taken right to her door. Then she continued her own journey. Naturally, when the time came to pay her bill, it was a quite sum. However, as she reached into her purse, the driver turned and said with a good natured smile, <laughs> "Just pay half what the clock says, miss. I am going fifty fifty on the lady." <laughs> Thoughtfulness and kindness are contagious. Actions speak louder than words. By showing love for others in your everyday life, by demonstrating it through a actual performance, you will do much to encourage more people to follow your example. Under Baraha, be civil to all, sociable to many, familiar with few, friend to one, enemy to none. <laughs> Benjamin Franklin. ಓಹೋ, ಎಷ್ಟೊಂದು ಅದ್ಭುತವಾದ ಒಂದು ಉತ್ತಮ ಉದಾಹರಣೆಯನ್ನು ಕೊಟ್ಟಂಥ ಉತ್ತಮ ಬರಹವಿದು. ಜೆ ಮಾರುಸ್ತವರ ಬಂದು ಆ ಈ ಬರಹ ಶೈಲಿಗೆ ನಮಸ್ಕಾರ, ತುಂಬ ಕೃತಜ್ಞತೆಗಳು. ಮಳೆ ಬೀಳ್ತಾ ಇದೆ. ಒಬ್ಬ ವಿದ್ಯಾವಂತ ತರುಣಿ ಟ್ಯಾಕ್ಸಿ ಮಾಡಿಕೊಂಡು ತನ್ನ ಮನೆಗೆ ಹೊರಟಿದ್ದಾಳೆ.
ರಸ್ತೆಯಲ್ಲೇ ಪಾಪ ಒಬ್ಬ ಮುದುಕಿ, ಭಾಳ ಹಣ್ಣು ಹಣ್ಣಾದ ಮುದುಕಿ ಬಸ್ಸು, ಆ ಬಸ್ಸಿನ ತಾಣಗಾಗಿ ಬಸ್ಸಿಗಾಗಿ ಕಾಯ್ತಾ ಇದ್ದಾಳೆ. ಆ ತರುಣಿಗೆ ಒಮ್ಮಿಗೆಲೆ ಟ್ಯಾಕ್ಸಿಯೊಳಗೆ ಕೂತಂತ ಒಮ್ಮಿಗೆಲೆ ಏನು ಅನ್ನಿಸ್ತೇ ಏನೋ, ಒಂದು ಎಂಥ ಅದ್ಭುತವಾದ ಭಾವ ಉಕ್ಕಿ ಬಂತ ಏನೋ, ಟ್ಯಾಕ್ಸಿ ನಿಲ್ಲಿಸಿಬಿಡ್ತಾಳೆ ಒಮ್ಮಿಗೆಲೆ. ನಿಲ್ಲಿಸಿ ಆಕೆ ಹೇಳ್ತಾಳೆ, ಬಾ ಅವ ಕಾರ್ ಡ್ರೈವ್ ಟ್ಯಾ ಬಾಡಿಗೆ ಕಾರ್ ಡ್ರೈವರ್ಗೆ ಆಕೆಯನ್ನು ಒಳಗೆ ಕರ್ಕೊಳಪ್ಪ ಅಂತ. ಆ ಮುದುಕಿಯನ್ನು ಒಳಗೆ ಕರ್ಕೋತಾಳೆ. ಆ ಮುದುಕಿ ಎಲ್ಲಿ ಹೋಗಬೇಕು ಆ ಮನೆಗೆ, ಆ ಮನೆಯ ಬಾಗಿಲ ತನಕ ಆಕೆಯನ್ನು ತಲುಪಿಸ್ತಾಳೆ. ತಲುಪಿಸಿ ನಂತರ ತನ್ನ ಮನೆಗೆ ಹೋಗ್ತಾಳೆ. ಆ ನಂತರ ಏನಾಗ್ತದೆ, ತನ್ನ ಮನೆ ಬಂದಾಗ ಸಹಜವಾಗಿ ಎಷ್ಟು ರೊಕ್ಕ ಆತಪ್ಪ ಅಂತ ಕೇಳ್ತಾಳೆ. ಆವಾಗ ಬಿಲ್ ನೋಡ್ತಾರೆ. ಬಿಲ್ ನೋಡಿದ ಕೂಡಲೇ ಆ ಡ್ರೈವರ, ಆ ಬಾಡಿಗೆ ಕಾರಿನ ಡ್ರೈವರ್ ಹೇಳಿ ಹೇಳ್ತಾನೆ ಗೊತ್ತಾ, ತಾಯಿ ಕೇವಲ ಬಾಡಿಗೆ ಹಣದ ಮೀಟರ್ ಏನು ತೋರ್ಸೋದಲ್ಲ, ಅದರ ಅರ್ಧ ರೊಕ್ಕ, ಅರ್ಧ ಹಣ ಮಾತ್ರ ಕೊಡ್ರಿ ಅಂತ ಹೇಳ್ತಾನೆ. ನಕ್ಕೋತ, ಯಾಕಪ್ಪ ಅಂತ ಕೇಳ್ತಾಳಾಕೆ. ನಾನು ಆ ವೃದ್ಧ ತಾಯಿಯ ಅರ್ಧ ಅರ್ಧ ಪಾಲುದಾರನಾಗಬೇಕಂತೆ ನಮ್ಮ ಅಂತ ಹೇಳ್ತಾನೆ. ಎಂಟ ಒಂದು ಅದ್ಭುತವಾದಂಥ ಮಾತಿಲ್ಲ ಕತಿಲ್ಲ ಆಗಿದ್ದು ಆ್ಯಕ್ಷನ್, ಕೃತಿ, ವಿಚಾರಶೀಲತೆ, ದಯೆ ಇವು ಸಾಂಕ್ರಾಮಿಕ. ಈ ವಿದ್ಯಾವಂತ ತರುಣಿ ತೋರಿಸಿದಂತಹ ಒಂದು ದಯೆಯ ಪ್ರಸಂಗ ಸಾಂಕ್ರಾಮಿಕವಾಗಿ ಹಬ್ಬಿಡ್ತೀವೋ ಅಂತ ಹೇಳ್ತಾ ಇದ್ದಾರೆ. ಕ್ರಿಯೆಗಳಿಂದ, ಕ್ರಿಯೆಗಳು ಶಬ್ದಗಳಿಗಿಂತ ಹೆಚ್ಚು ಮಾತು ಆಡುತ್ತವೆ. ಕ್ರಿಯೆಗಳು ಶಬ್ದಗಳಿಗಿಂತ ಹೆಚ್ಚು ಮಾತು ಆಡುತ್ತವೆ. ಜೀವನದಾಗ ಬೇರೆಯವರಿಗಾಗಿ ನಾವು ಪ್ರತಿದಿನವೂ ತೋರಿಸುವ ಪ್ರೀತಿ, ಇದನ್ನು ಪ್ರತಿದಿನ ನೀವು ವಾಸ್ತವಿಕವಾಗಿ ಮಾಡುವುದರ ಮೂಲಕ, ಆ್ಯಕ್ಷನ್ಸ್ ವಾಸ್ತವಿಕವಾಗಿ ಮಾಡುವುದರ ಮೂಲಕ ನೀವಷ್ಟೇ ಸಂತೋಷ ಪಡ್ತೀರಲ್ಲ, ಉಳುಕಿದವರನ್ನು ಪ್ರೋತ್ಸಾಹಿತೀರಿ. ಅದಂತೆ ಆ ಅನುಕರಣೆ, ಆ ಅನುಸರಣೆ ಉದಾಹರಣೆಯಾಗಿಸಿ ಸಂಭವಿಸುತ್ತಲೇ ಮುಂದಿನವ್ರಿಗೆ ಮುಂದಿನವ್ರಿಗೆ ಸಾಗುತ್ತಲೇ ಇರುತ್ತದೆ ಅಂತ ಮಾರುಸೋರು ಬರೀತಾರೆ ಇಲ್ಲಿ. ಆಮೇಲೆ ಹೇಳ್ತಾರೆ ಇಲ್ಲಿ ಕೆಳಗೆ ಅಂದರ್ ಬರುವಾಗ ಅವ ಗ್ರೇಟ್ ಅಮೇರಿಕಾದ ಮಹಾನ್ ಪುರುಷ, ರಾಜಕಾರಣಿ, ಮುತ್ಸದ್ದಿ, ಅವ ಹದಿನೆಂಟನೇ ಶತಮಾನದಲ್ಲಿದ್ದಂಥ ವಿಜ್ಞಾನಿನೂ ಆಗಿದ್ದವ, ಅಮೇರಿಕನ್ ಸಂವಿಧಾನವನ್ನು ರಚಿಸಿದವಂಥವ.
ಆ ಮನುಷ್ಯ ಬೆಂಜಮಿನ್ ಫ್ರ್ಯಾಂಕ್ಲಿನ್. ಬೆಂಜಮಿನ್ ಫ್ರ್ಯಾಂಕ್ಲಿನ್ ಏನು ಹೇಳ್ಯಾನಂದ್ರೆ, ನಾಗರಿಕರಾಗಬೇಕು ಎಲ್ಲರೂ, ಎಲ್ಲರೂ ನಾಗರಿಕರಾಗಿ ನಾಗರಿಕರಾಗಿರಿ. ಆಮೇಲೆ ಅನೇಕರ ಸಂಗಡ ಸಮಾಜ ಜೀವಿಗಳಾಗಿ ಬದುಕಬೇಕು ನೀವು. ಸಮೇಕ ಸಮ ಅನೇಕರ ಸ ಸುತ್ತಲೂ ಸಮಾಜ ಜೋಡಿ ಸಮಾಜ ಜೀವಿಗಳಾಗಬೇಕು. ಆದರೆ ಕೆಲವರ ಜೊತೆಗೆ ಅತ್ಯಂತ ಸಲಿಗೆ ಉಳ್ಳವರಾಗಿರಬೇಕು. ಕೆಲವರ ಜೊತೆಗೆ ಮಾತ್ರ ಅತ್ಯಂತ ಸಲಿಗೆ ಉಳ್ಳವರಾಗಿರಬೇಕು. ಓರ್ವ ಸ್ನೇಹಿತನಿರಬೇಕು, ಓರ್ವ ಸ್ನೇಹಿತನಿರಬೇಕು. ಆಮೇಲೆ ಯಾರಿಗೂ ನೀವು ವೈರಿಯಾಗಬಾರದು, ಯಾರಿಗೂ ನೀವು ವೈರಿಯಾಗಬಾರದು. ಬೆಂಜಮಿನ್ ಫ್ರ್ಯಾಂಕ್ಲಿನ್ ಆ ಹದಿನೆಂಟನೇ ಶತಮಾನದ ಮಹಾನ್ ವ್ಯಕ್ತಿ, ಅಮೇರಿಕಾದ ರಾ ಸಂವಿಧಾನವನ್ನು ಬರೆದಂಥ ವ್ಯಕ್ತಿ, ಅಂಥ ವ್ಯಕ್ತಿ ಈ ಮಾತುಗಳನ್ನು ಹೇಳಿದ್ದಾನೆ ಅಂತ ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.